ನಾನು ಪಾಪಿ ಅಣ್ಣ, ಹಗಲು ರಾತ್ರಿ ಎನ್ನದೆ ಇವರ ಸೇವೆ ಮಾಡಿ ಇವರ ಕೊನೆಯ ಆಸೆಯನ್ನು ನೆರವೇರಿಸದೆ ಹೋದೆ ಅಣ್ಣ ಎಂದು ಗೋಳಾಡಿದ್ಲು. ಅಣ್ಣ ತಂಗಿಯ ಅಳುವನ್ನು ನೋಡಿ ಒಳಗೆ ಬಂದು ಮಗಳು ಅಳಿಯಂದ್ರು ಸ್ತಬ್ಧರಾಗಿ ನಿಂತರು. ಹಾಗಾದರೆ ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೋದ್ರಾ ಎಂದು ಕಣ್ಣೀರು ಸುರಿಸತೊಡಗಿದರು. ಇನ್ನು ಆದಷ್ಟು ಬೇಗ ಮನೆಗೆ ಹೋಗಬೇಕು, ಇಲ್ಲೇ ಇದ್ರೆ ಇವರು ದುಃಖವೆಲ್ಲ ಹೆಚ್ಚುತ್ತಾ ಹೋಗುತ್ತದೆ ಎಂದು ಪ್ರಸಾದನನ್ನು ಜೊತೆಯಲ್ಲಿ ಕರ್ಕೊಂಡು ಸುದೀಪನನ್ನು ಕರೆದು ಅವರಿಗೆ ಸ್ವಲ್ಪ ಸಮಾಧಾನ ಹೇಳುತ್ತಿರು, ನಾನು ಬೇಗನೆ ಬರ್ತೇವೆ ಎಂದು ಹೇಳಿ ಹೋದರು. ಆಸ್ಪತ್ರೆಯ ಹಣವನ್ನು ಪಾವತಿ ಮಾಡಿ ಆಸ್ಪತ್ರೆಯ ತುರ್ತು ವಾಹನದಲ್ಲಿ ನಾಗೇಂದ್ರನ ಶವವನ್ನು ಹಾಕ್ಕೊಂಡು ಹೊರಟರು. ಹೊರಡುವುದಕ್ಕೆ ಮೊದಲು ಮಾಧವ ವಿಷಯ ತಿಳಿಸಲು ಪ್ರಸಾದನಿಗೆ ಫೋನ್ ಮಾಡಿ, ಈಗ ಹೊರಟಿದ್ದೇವೆ, ಅಲ್ಲಿನ ವ್ಯವಸ್ಥೆ ಸ್ವಲ್ಪ ಮಾಡ್ಕೋ ಎಂದನು. ಶವವನ್ನು ತಂದು ಮನೆಯ ಮುಂದೆ ಇಟ್ಟು ಬಂಧು ಬಳಗ ಎಲ್ಲರೂ ಬಂದ ನಂತರ ಶವ ಸಂಸ್ಕಾರವನ್ನು ಮಾಡಿದ್ರು. ಹನ್ನೊಂದನೇ ದಿನದ ಪುಣ್ಯತಿಥಿ ಮುಗಿಯೋವರೆಗೂ ಶ್ಯಾಮ್ ಓಡಾಡುತ್ತಿದ್ದನು. ಇದೇನಿದು, ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಮುತುವರ್ಜಿಯಿಂದ ಶ್ಯಾಮನು ಓಡಾಡುತ್ತಿದ್ದಾನಲ್ಲ, ಇನ್ನೇನಾದರೂ ಹೊಸ ಉಪಾಯ ಹುಡುಕಿದ್ದಾನ ಇವನು ಎಂದುಕೊಂಡನು ಮಾಧವ. ಆದಷ್ಟು ಇವರಿಂದ ಹುಷಾರ್ ಆಗಿರುವಂತೆ ಪಂಕಜಳಿಗೆ ಹೇಳಬೇಕು ಎಂದುಕೊಂಡನು. ತಿಥಿಯ ಕರ್ಮಗಳೆಲ್ಲ ಮುಗಿದ ನಂತರ ಮಾಧವ ತಾನು ಊರಿಗೆ ಹೊರಡುವುದಾಗಿ ಹೇಳಿದನು. ಸರಿ ಅಣ್ಣ, ನೀವು ಹೊರಡಿ, ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿ ಎಷ್ಟು ದಿನ ಇರಲು ಸಾಧ್ಯ ಎಂದ್ಲು ಪಂಕಜಮ್ಮ. ಸ್ವಲ್ಪ ದಿನ ನಿಮ್ಮ ತಾಯಿಯ ಜೊತೆ ಇರಿ ಎಂದು ರಾಶಿ ರಕ್ಷಾಗೆ ಹೇಳಿದನು. ಆಯ್ತು ಮಾವ, ನಾವು ಇರ್ತೀವಿ. ಈ ಸಂದರ್ಭದಲ್ಲಿ ಅಮ್ಮನನ್ನು ಒಬ್ಬಂಟಿಗರಾಗಿ ಬಿಟ್ಟು ಹೋಗೋದೆ? ನಾವಿಬ್ಬರು ಸ್ವಲ್ಪ ದಿನ ಇಲ್ಲೇ ಇರ್ತೇವೆ, ನಂತರ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೇವೆ ಎಂದ್ಲು ರಾಶಿ. ಇಲ್ಲಿಯೂ ಮನೆ ಜಮೀನು ಎಲ್ಲಾನು ಇದೆಯಲ್ಲಮ್ಮ, ಅದೆಲ್ಲವನ್ನು ಹೇಗೆ ಬಿಟ್ಟು ಬರ್ತಾಳೆ? ದಿನ ಕಳೆಯುತ್ತೆ, ಒಬ್ಬಳೇ ಇರೋದು ರೂಢಿಯಾಗುತ್ತೆ ಎಂದು ಹೇಳಿ ನಂತರ ಪಂಕಜಾಳ ಬಳಿ ಬಂದು, ಶ್ಯಾಮ್ ಇತ್ತೀಚೆಗೆ ತುಂಬ ಆತ್ಮೀಯನಾಗಿರುವಂತೆ ನಟಿಸುತ್ತಿದ್ದಾನೆ, ನೀನು ಸ್ವಲ್ಪ ಜಾಗೃತೆಯಾಗಿರಮ್ಮ, ಅವರ ಕಪಟ ಮಾತುಗಳನ್ನು ನಂಬಿ ಮೋಸ ಹೋಗಬೇಡ ಎಂದು ಎಚ್ಚರಿಸಿದನು. ಇಲ್ಲ ಅಣ್ಣ, ಇಷ್ಟು ದಿನವೇನೋ ಮನೆಯ ಮರ್ಯಾದೆ ಉಳಿಬೇಕೆಂದು ಎಲ್ಲವನ್ನೂ ಸಹಿಸಿಕೊಂಡಿದ್ದೆ, ಆದರೆ ಈಗ ಇನ್ನೇನು ಉಳಿದಿದೆ ಎಂದು ಅವರ ಮಾತುಗಳಿಗೆ ಬೆಲೆ ಕೊಡಬೇಕು ಎಂದ್ಲು. ಮಾಧವ ಊರಿಗೆ ಹೊರಟ ಮೇಲೆ ಪಂಕಜಮ್ಮನಿಗೆ ತಾನು ಒಂಟಿ ಎನ್ನುವ ಭಾವ ಮೂಡಿತು. ಅಣ್ಣ ಇದ್ದಾಗ ಏನಾದರೂ ಒಂದು ವಿಷಯವಾಗಿ ಮಾತನಾಡುತ್ತಾ ತನ್ನ ಮನದ ನೋವನ್ನು ಮರೆಸುತ್ತಿದ್ದನು. ಆದರೆ ಈಗ ನನ್ನ ಕಷ್ಟ ಸುಖ ಹಂಚಿಕೊಳ್ಳಲು ಮಕ್ಕಳಿದ್ದಾರೆ, ಆದರೆ ನಮ್ಮ ಸಂಸಾರವನ್ನು ಬಿಟ್ಟು ಅವರು ಎಷ್ಟು ದಿನ ಅಂತ ಇಲ್ಲಿರ್ತಾರೆ? ಆ ನಂತರ ಜೀವನ ಪೂರ್ತಿ ನಾನು ಒಂಟಿನೇ ಎಂದು ನೆನೆಸಿಕೊಂಡಾಗ ಆಕೆಗೆ ತುಂಬ ಸಂಕಟವಾಯಿತು.
ತಾಯಿಯ ಮುಖ ಸಪ್ಪಗಿರೋದನ್ನು ನೋಡಿದ ರಾಶಿ ತಾಯಿಯ ಬಳಿ ಬಂದು, ಯಾಕಮ್ಮ ಹೀಗಿದೆಯಾ ಎಂದ್ಲು. ಮಗಳನ್ನು ನೋಡುತ್ತಾ ಆಕೆಯ ಕಣ್ಣು ಹನಿಗೊಂಡಿತು. ತಾಯಿಯ ಕಣ್ಣೀರನ್ನು ಒರೆಸುತ್ತಾ ರಾಶಿ, ಅಮ್ಮ ನಾವೆಲ್ಲ ನಿನ್ನ ಜೊತೆ ಇದ್ದೀವಿ, ನೀನೇನು ಯೋಚನೆ ಮಾಡಬೇಡ, ನಾವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೇವೆ ಎಂದು ಹೇಳಿದ್ಲು. ಹೌದಮ್ಮ, ನೀವು ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀರಾ, ಇಲ್ಲವೆನ್ನಲು ಆಗುತ್ತಾ? ಆದರೆ ಯಾರು ಏನೇ ಮಾಡಲಿ, ನಿಮ್ಮ ತಂದೆಯವರನ್ನು ಮತ್ತೆ ಕರೆತರಲು ಸಾಧ್ಯವೇ ಹೇಳಮ್ಮ ಎಂದು ಕಣ್ಣೀರಿಟ್ಲು ಪಂಕಜಮ್ಮ. ಈ ಮಾತು ರಾಶಿ ಏನು ಹೇಳಲಾಗದೆ ದುಃಖದ ಕಡಲಲ್ಲಿದ್ದ ತಾಯಿಗೆ ಹೇಗೆ ಸಮಾಧಾನ ಮಾಡಬೇಕೆಂದು ತಿಳಿಯದೆ ಅಮ್ಮನನ್ನು ನೋಡುತ್ತಾ ತಾನು ಸುಮ್ಮನೆ ಕುಳಿತಳು. ಅವಳ ಕಣ್ಣಲ್ಲಿಯೂ ನೀರು ಸುರಿಯುತ್ತಿತ್ತು. ರಾಶಿಗೂ ತಂದೆಯನ್ನು ಕಂಡ್ರೆ ತುಂಬ ಪ್ರೀತಿ ಇತ್ತು. ಅದನ್ನು ಅಮ್ಮನ ಮುಂದೆ ಹೇಳಿದರೆ ಆಕೆಯ ದುಃಖ ಇನ್ನೂ ಹೆಚ್ಚಾಗುತ್ತದೆ ಎಂದು ಸುಮ್ಮನೆ ಇದ್ಲು. ಆದರೆ ಒಡಲಲ್ಲಿರುವ ದುಃಖ ಹೊರಗೆ ಬರಲೇಬೇಕು. ಹಾಗಾಗಿ ಅವಳು ಒಂಟಿಯಾಗಿದ್ದಾಗ ಅತ್ತು ಸುಮ್ಮನಾಗ್ತಿದ್ಲು. ನಾಗೇಂದ್ರನ ತಿಥಿ ಮುಗಿದು ಒಂದು ವಾರ ಕಳೆದಿತ್ತು. ಇನ್ನು ರಾಶಿ ರಕ್ಷಾ ಸಹ ಊರಿಗೆ ಹೊರಟುಬಿಡ್ತಾರೆ. ಅಷ್ಟರಲ್ಲಿ ನಮ್ಮ ಕೆಲಸ ಪೂರೈಸಬೇಕು. ಈ ಸಮಯದಲ್ಲಾದರೆ ಅವರೆಲ್ಲ ಹೆಚ್ಚೇನೂ ಪ್ರಶ್ನೆಗಳನ್ನು ಹಾಕೋದಿಲ್ಲ, ನಾವು ಹೇಳಿದ ಹಾಗೆ ಕೇಳಿಕೊಂಡು ಇರ್ತಾರೆ ಎಂದು ಎಲ್ಲರೂ ಮಾತನಾಡಿಕೊಂಡ್ರು. ಹಾಗಾಗಿ ಶ್ಯಾಮ್ ಸುಂದರನು ಆಗಾಗ ಬಂದು ಅತ್ತಿಗೆಯನ್ನು ಮಕ್ಕಳನ್ನು ಮಾತನಾಡಿಸಿಕೊಂಡು ರಾಶಿ ರಕ್ಷಾರಿಗೆ ಸಮಾಧಾನ ಹೇಳುತ್ತಿದ್ದನು. ರಾಶಿ ಹಾಗೂ ಮಕ್ಕ ರಕ್ಷಾಳ ಮಕ್ಕಳನ್ನು ಮನೆಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅವರಿಗೆ ತಿಂಡಿಗಳನ್ನು ಕೊಡಿಸಿ ಕರೆದುಕೊಂಡು ಬರ್ತಿದ್ದನು. ಇದನ್ನು ನೋಡಿದ ಪಂಕಜಮ್ಮನಿಗೆ ಅಣ್ಣನು ಹೇಳಿದ ಮಾತುಗಳು ನೆನಪಾಗ್ತಿದ್ದವು. ಇರಲಿ, ಇನ್ನು ಏನೇನು ನಾಟಕ ಆಡ್ತಾರೋ ಆಡಲಿ, ನೋಡೋಣ ಎಂದು ಪಂಕಜಮ್ಮ ಸಹ ಪ್ರೀತಿಯಿಂದ ಮಾತನಾಡಿಸ್ತಿದ್ಲು. ಒಂದು ದಿನ ಪಂಕಜಮ್ಮನ ಅನುಮಾನ ಮಾಧವನ ಮಾತುಗಳು ನಿಜವಾಗುವ ಕಾಲ ಬಂದೇ ಬಿಟ್ಟಿತು. ಅಂದು ಮಧ್ಯಾಹ್ನ ಊಟ ಮಾಡಿ ಎಲ್ಲರೂ ಕುಳಿತು ಮಾತನಾಡ್ತಿದ್ರು. ಮಕ್ಕಳು ಮಲಗಿದ್ರು. ರಾಶಿ ಮತ್ತು ರಕ್ಷಾ, ಮುಂದಿನ ವಾರ ನಾವು ಹೊರಡಬೇಕು ಅಮ್ಮ, ನೀವು ನಮ್ಮ ಜೊತೆಯಲ್ಲೇ ಬನ್ನಿ ಎಂದು ಕರೆದ್ರು. ನೀವು ಹೋಗಿ, ಇನ್ನು ಎಷ್ಟು ದಿನ ಅಂತ ಇಲ್ಲಿರಲು ಸಾಧ್ಯ? ನಿಮ್ಮ ನಿಮ್ಮ ಸಂಸಾರವನ್ನು ನೀವು ನೋಡ್ಕೊಳ್ಬೇಕು. ನಾನು ಎಲ್ಲಿಗೂ ಬರೋದಿಲ್ಲ. ನನ್ನಲ್ಲಿ ಶಕ್ತಿ ಇರೋವರೆಗೂ ಇಲ್ಲೇ ಇರ್ತೇನೆ. ನಂತರ ನಿಮ್ಮ ಆಸರೆ ಇದ್ದೇ ಇರುತ್ತದೆ. ಆಗ ನಿಮ್ಮ ಬಳಿಗಲ್ಲದೆ ನಾನು ಎಲ್ಲಿಗಮ್ಮ ಹೋಗಲಿ ಎಂದು ಹೇಳುತ್ತಿದ್ಲು ಪಂಕಜಮ್ಮ. ಯಾಕತ್ತಿಗೆ ಹಾಗೆ ಹೇಳ್ತಿದ್ದೀರಾ? ನಾವೆಲ್ಲ ಇಲ್ವಾ? ನೀವು ನಮ್ಮನ್ನೆಲ್ಲ ಇಷ್ಟು ಪ್ರೀತಿಯಿಂದ ಹೆತ್ತ ತಾಯಿಗಿ ತಾಯಿಯಂತೆ ಸಾಕಿದ್ದೀರಾ. ಇಂದು ನೀವು ನಮಗೆ ಭಾರವಾಗ್ತೀರಾ? ನಮ್ಮ ಜೊತೆಯಲ್ಲಿ ಇದ್ಬಿಡಿ, ಎಲ್ಲರೂ ಒಟ್ಟಾಗಿದ್ರೇನೆ ಚೆನ್ನಾಗಿರ್ತದೆ ಎನ್ನುತ್ತಾ ಮನೆಯೊಳಗೆ ಬಂದರು ಪ್ರಸಾದ್ ಮತ್ತು ಶ್ಯಾಮ್ ಸುಂದರ್. ಇಬ್ಬರು ಜೊತೆಯಾಗಿ ಬನ್ನಿ ಎಂದ್ಲು ಪಂಕಜಮ್ಮ. ಊಟ ಆಯ್ತಾ ಅತ್ತಿಗೆ ಎಂದ ಶ್ಯಾಮ್ ಸುಂದರನು. ಈಗಲೇ ಊಟ ಮುಗಿಸಿ ಎಲ್ಲರೂ ಮಾತನಾಡುತ್ತಾ ಕುಳಿತಿದ್ದೀವಿ, ಬನ್ನಿ ಊಟ ಮಾಡಿ ಎಂದು ಮೈದುನರನ್ನು ಕರೆದರು. ನಾವು ಈಗಷ್ಟೇ ಊಟ ಮಾಡಿ ಬರ್ತಿದ್ದೇವೆ ಅತ್ತಿಗೆ ಎನ್ನುತ್ತಾ ಪ್ರಸಾದ್ ಡಬ್ಬಿಯನ್ನು ರಾಶಿ ಕೈಗೆ ಕೊಡುತ್ತಾ, ತಗೊಮ್ಮ, ನಿಮ್ಮ ಚಿಕ್ಕಮ್ಮ ಮಾಡಿ ಕಳುಹಿಸಿದ್ದಾರೆ ಎನ್ನುತ್ತಾ ಕೊಟ್ಟನು. ಏನ್ ಚಿಕ್ಕಪ್ಪ ಇದು? ನಿನಗೆ ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ತುಪ್ಪ ಹಾಕಿ ನಿಮ್ಮ ಚಿಕ್ಕಮ್ಮನೇ ಮಾಡಿ ಕಳುಹಿಸಿದ್ದಾರೆ ಎಂದ. ಇದೆಲ್ಲ ಯಾಕಪ್ಪ ಹೀಗೆ ಮಾಡಿದ್ದು ಎಂದ್ಲು ಪಂಕಜ. ಇನ್ನೇನತ್ಗೆ, ನಮ್ಮ ನೋವೇನೋ ನಮಗೆ ಇದ್ದೇ ಇರುತ್ತೆ, ಹಾಗಂತ ಮಕ್ಕಳು ಯಾಕೆ ಆ ನೋವಿನಲ್ಲಿ ಇರಬೇಕು, ಪಾಪ ಅವರಾದರೂ ಸಂತೋಷವಾಗಿರಲಿ ಎಂದನು. ಏನು ಸಂತೋಷನೋ ಏನೋ, ಎಲ್ಲ ಮುಗಿದು ಹೋದ ಮೇಲೆ ಇನ್ನೇನಿದೆ? ನಮ್ಮ ಬದುಕಲ್ಲಿ ಸಂತೋಷ ಪಡುವ ಅದೃಷ್ಟವನ್ನು ನಾವು ಕಳ್ಕೊ ಕೇಳಿಕೊಂಡು ಬಂದಿಲ್ಲ ಎಂದಳು ನಿಟ್ಟುಸಿರು ಬಿಡುತ್ತಾ ಪಂಕಜಮ್ಮ. ಅತ್ತಿಗೆ, ನೀವು ಹೀಗೆಲ್ಲ ಮಾತನಾಡಬೇಡಿ, ನಾವೆಲ್ಲ ಇದ್ದೀವಿ, ಧೈರ್ಯವಾಗಿರಿ. ನೀವೇ ಈ ರೀತಿ ಮಾಡಿದ್ರೆ ಮಕ್ಕಳಿಗೆ ಯಾರು ಧೈರ್ಯ ಹೇಳ್ತಾರೆ? ಸುಮ್ಮನಿರಿ, ಸಮಾಧಾನ ಮಾಡ್ಕೊಳ್ಳಿ ಎಂದನು ಪ್ರಸಾದ್. ಅತ್ತಿಗೆ, ನಿಮಗೊಂದು ಮಾತು ತಿಳಿಸ್ಬೇಕು, ಅದಕ್ಕೆ ನಾವು ಈಗ ಬಂದಿದ್ದು ಎಂದ ಶ್ಯಾಮ್ ಸುಂದರ್. ಮೈದುನರು ಬಂದು ಸಿಹಿ ಡಬ್ಬಿಯನ್ನು ಕೊಟ್ಟಾಗಲೇ ಏನೋ ವಿಷಯ ಇದೆ ಎಂದು ಊಹಿಸಿದ್ಲು ಪಂಕಜಮ್ಮ. ಏನಪ್ಪ ಅದು ಹೇಳಿ. ಏನಿಲ್ಲ ಅತ್ತಿಗೆ, ಅಣ್ಣ ನಮ್ಮ ಬಳಿ ಸಾಲ ತಗೊಂಡಿದ್ರು, ನಾವು ಎಷ್ಟು ಬೇಡವೆಂದರೂ ಪತ್ರ ಬರ್ಕೊಟ್ರು, ಅದು ಹಾಗೇ ಇದೆ ಅದು ಹಾಗೇ ಇದೆ. ಏನೋ ತೊಂದರೆಯಿಂದ ಅಣ್ಣ ಹಣ ಕೇಳಿದ್ರು, ಆದರೆ ನಾವು ಅದನ್ನು ಹೇಗೆ ಹಿಂದಿರುಗಿಸಲು ಕೇಳೋದು ಎಂದು ಕೇಳಲಿಲ್ಲ. ಅಣ್ಣ ನೀವು ನಮಗೆ ಮಾಡಿರೋ ಉಪಕಾರದ ಮುಂದೆ ಇದು ಯಾವ ಲೆಕ್ಕ ಅತ್ತಿಗೆ? ಅಣ್ಣ ಇದ್ದಾಗೇನೋ ನಾವು ಆ ವಿಷಯದ ಬಗ್ಗೆ ಏನೂ ಯೋಚಿಸಿಲ್ಲ, ಆದರೆ ಈಗ ನೀವು ಈ ಪತ್ರಕ್ಕೆ ಸಹಿ ಹಾಕಿದ್ರೆ ಸಾಕು ಎಂದು ಪತ್ರವನ್ನು ಪಂಕಜಮ್ಮನಿಗೆ ಕೊಟ್ಟನು. ಇದು ಯಾವ ಪತ್ರ? ನಾವು ಈಗ ಆ ಹಣ ಹಿಂತಿರುಗಿಸ್ಬೇಕಾ ಎಂದ್ಲು. ಅಯ್ಯಯ್ಯೋ, ಎಲ್ಲಾದರೂ ಉಂಟಾ ಅತ್ತಿಗೆ? ಹಾಗೆ ಯಾವತ್ತೂ ಯೋಚಿಸಬೇಡಿ ನೀವು. ಅಣ್ಣ ಇದ್ದಾಗಲೇ ನಾವು ಅಣ್ಣನನ್ನು ಕೇಳಲಿಲ್ಲ, ಇನ್ನು ಅಣ್ಣನೇ ಇಲ್ಲದ ಮೇಲೆ ಹಣವನ್ನು ಕೇಳ್ತೀವಾ ಎಂದ ಶ್ಯಾಮ್ ಸುಂದರ್. ಮತ್ತೆ ಇನ್ಯಾಕೆ ಸಹಿ ಮಾಡಬೇಕು? ಏನಿಲ್ಲ ಅತ್ತಿಗೆ, ಹಣವನ್ನು ಹಿಂತಿರುಗಿಸಿದ್ದಾರೆ ಎಂದು ಬರೆದಂತೆ ಪತ್ರ ಇದು. ಇದೇನೋ ಅವಶ್ಯಕತೆ ಇರಲಿಲ್ಲ. ಆದರೆ ಅಣ್ಣ ಹಣ ತೆಗೆದುಕೊಂಡ ವಿಷಯವನ್ನು ಅವರ ಸ್ನೇಹಿತರಿಗೆ ಹೇಳಿದ್ದಾರೆ. ಅವರು ಮೊನ್ನೆ ನನಗೆ ಸಿಕ್ಕಾಗ ಈ ವಿಷಯ ಹೇಳಿ ಹಣವನ್ನು ಹಿಂತಿರುಗಿಸಿದ್ದಾರಾ ಎಂದು ಕೇಳಿದರು. ಆಗ ನಾನು ಕೊಟ್ಟಿದ್ದಾರೆ, ಆ ಪತ್ರಕ್ಕೆ ಸಹಿ ಕೂಡ ಹಾಕಿದ್ದಾರೆ ಎಂದು ಹೇಳಿದೆ. ಹಾಗಾಗಿ ಅಣ್ಣ ಇನ್ಯಾರ್ಯಾರಿಗೋ ಹೇಳ್ಕೊಂಡಿದ್ದಾರೋ ಗೊತ್ತಿಲ್ಲ, ಈ ಪತ್ರ ಅವರಿಗೆ ತೋರಿಸಿ ಹಣವನ್ನು ಹಿಂತಿರುಗಿಸಿದ್ದಾರೆ ಎಂದು ಹೇಳಲು ಅಷ್ಟೇ, ಇನ್ನೇನಿಲ್ಲ ಅತ್ತಿಗೆ ಎಂದನು. ಪಂಕಜಮ್ಮ ಅಚ್ಚರಿಯಿಂದ, ನನಗೆ ಹಣದ ಬಗ್ಗೆ ಹೇಳಿರ್ಲಿಲ್ವಲ್ಲ ಎಂದ್ಲು. ಹೌದು ಅತ್ತಿಗೆ, ನಿಮಗೆ ಹೇಳಿರಲಿಲ್ಲ, ಹಾಗಂತ ನನಗೂ ಹೇಳಿದರು, ನಿಮ್ಮ ಅತ್ತಿಗೆಗೆ ಹೇಳಬೇಡ ಎಂದರು. ಹೌದಾ, ಯಾಕೆ ಹಾಗೆ ಮಾಡಿದ್ರು? ನನ್ನ ಬಳಿ ಎಂದೂ ಯಾವ ವಿಷಯದ ಬಗೆಗೂ ಮುಚ್ಚುಮರೆ ಮಾಡಿರಲಿಲ್ಲ, ಎಲ್ಲ ಹೇಳ್ತಿದ್ರು. ಮದುವೆಗೆ ಮಾಡಿದ ಸಾಲ ತೀರಿಸಲು ಎಂದು ಬೆಟ್ಟದ ತಪ್ಪಲಲ್ಲಿದ್ದ ಜಮೀನನ್ನು ಮಾಡಿದ್ರು.
ಇನ್ನು ಯಾವ ಸಾಲವೂ ಇಲ್ಲ, ನಾವು ಯಾರ ಋಣದಲ್ಲಿಯೂ ಇರಬಾರದು ಎಂದರು. ನಿಮ್ಮ ಬಳಿ ಸಾಲ ಮಾಡುವಂಥ ಪ್ರಮೇಯ ಇರಲಿಲ್ಲ ಎಂದ್ಲು ಅನುಮಾನದಿಂದ ಪಂಕಜಮ್ಮ. ಹಾಗಾದರೆ ನಾವು ಸುಳ್ಳು ಹೇಳ್ತಿದ್ದೀವಾ ಅತ್ತಿಗೆ? ನೀವೇ ಹೇಳಿ. ಹಾಗೆ ಸುಳ್ಳು ಹೇಳುವ ಆಗಿದ್ದಿದ್ರೆ ಹಣ ವಾಪಸ್ ಕೊಡಿ ಎಂದು ಕೇಳ್ತಾ ಇದ್ವಿ. ನಾವೇನು ಹಣ ಕೊಡಿ ಎಂದು ಕೇಳ್ತಾ ಇಲ್ಲ, ಸುಮ್ಮನೆ ಹಣ ಹಿಂತಿರುಗಿಸಿದ್ದೇವೆ ಎಂದು ಈ ಪತ್ರದಲ್ಲಿ ಸಹಿ ಹಾಕೋದು ಅಷ್ಟೇ. ಇದಕ್ಕೂ ಅನುಮಾನ ಪಟ್ಟರೆ ಹೇಗತ್ತಿಗೆ ಎಂದ ಪ್ರಸಾದ್. ಪ್ರಸಾದ್ ಹೇಳಿದ ಮಾತನ್ನು ನಂಬೇಕಾ ಅಥವಾ ಬೇಡವಾ ಎಂದು ಕ್ಷಣ ಹೊತ್ತು ಯೋಚಿಸಿದ್ಲು ಪಂಕಜಮ್ಮ. ಯಾಕೆಂದರೆ ಪ್ರಸಾದನಿಗೆ ತಮ್ಮ ಬಗ್ಗೆ ಗೌರವವಿದೆ. ಮೊದಲಿನಿಂದಲೂ ಅಣ್ಣ ಅತ್ತಿಗೆ ಅಂದರೆ ಪ್ರೀತಿಯಿಂದ ಕಾಣುತ್ತಿದ್ದನು. ಶ್ಯಾಮ್ ಸುಂದರನಿಗೆ ಮತ್ತು ಅಕ್ಕಂದರಿಗೆ ಬುದ್ಧಿ ಹೇಳುತ್ತಿದ್ದನು. ತಮ್ಮ ಮತ್ತು ತನ್ನ ಅಕ್ಕಂದಿರು ಮಾತು ಕೇಳಿ ಅವನು ಬದಲಾಗಿದ್ದಾನೆ ಅಷ್ಟೆ. ಅವನು ವ್ಯಕ್ತಿಗತವಾಗಿ ಒಳ್ಳೆಯವನೇ. ಆದರೂ ಶ್ಯಾಮ್ ಸುಂದರನ ಜೊತೆಯಲ್ಲಿ ಬಂದಿರೋದ್ರಿಂದ ನಂಬಲು ಅಸಾಧ್ಯವಾಗುತ್ತದೆ. ಒಂದು ವೇಳೆ ಪ್ರಸಾದ್ ಒಬ್ಬನೇ ಬಂದು ಕೇಳಿದರೆ ನಂಬುತ್ತಿದ್ನೇನೋ ಅನಿಸುತ್ತದೆ. ಹೇಗಾದರೂ ಆಗಲಿ, ಈ ವಿಷಯವಾಗಿ ಅಣ್ಣನಿಗೆ ಒಂದು ಮಾತು ತಿಳಿಸೋದು ಉತ್ತಮ ಎಂದ್ಕೊಂಡ್ಳು. ಯಾಕತ್ತಿಗೆ ಹಾಗೆ ಸುಮ್ಮನೆ ಇದ್ದೀರಾ? ನಮ್ಮ ಬಗ್ಗೆ ಅಷ್ಟೊಂದು ಅನುಮಾನವಾ? ಹೋಗ್ಲಿ ಬಿಡಿ ಅತ್ತಿಗೆ, ನಮ್ಮ ಮೇಲೆ ನಂಬಿಕೆ ಇಲ್ಲದೆ ಇದ್ದಾಗ ನಾವು ತಾನೇ ಏನು ಮಾಡೋದಕ್ಕಾಗತ್ತೆ ಎನ್ನುತ್ತಾ ಮೇಲ್ ಹೇಳಲು ಹೋದನು ಪ್ರಸಾದನು. ಯಾಕಪ್ಪ ಅಷ್ಟೊಂದು ಆತುರ? ನಿಮ್ಮಣ್ಣ ಯಾಕೆ ಹೀಗೆ ಮಾಡಿದ್ರು ಎಂದು ಯೋಚಿಸುತ್ತಿದ್ದ. ಅದಕ್ಕೆ ನೀವು ಬೇಸರ ಮಾಡಿಕೊಂಡ್ರೆ ಹೇಗೆ? ಯಾವತ್ತೂ ಏನನ್ನು ಸಹ ಮುಚ್ಚಿಡಲಿಲ್ಲ, ಅಂಥವರು ಹೀಗೆ ಮಾಡಿದ್ರಲ್ಲ ಎಂದು ನನಗೆ ದುಃಖವಾಯಿತು ಎಂದ್ಲು. ಹೌದು ಅತ್ತಿಗೆ, ಎಂಥವರಿಗೆ ಆಗಲಿ ಇಂಥ ವಿಷಯಗಳಲ್ಲಿ ದುಃಖವೇ ಆಗುತ್ತೆ. ಏನು ಮಾಡೋದು, ನಮ್ಮ ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ನಾವು ನಡೆದುಕೊಳ್ಬೇಕಲ್ವಾ? ಅಣ್ಣನೂ ಹಾಗೆ ಮಾಡಿದ್ದಾರೆ ಅಷ್ಟೇ. ಸಂದರ್ಭಗಳು ಒಂದೇ ರೀತಿ ಇರುವುದಿಲ್ವಲ್ಲ ಎನ್ನುತ್ತಾ ವೇದಾಂತ ಹೇಳಿದಂತೆ ಮಾತನಾಡಿದನು ಪ್ರಸಾದ್. ಸರಿ, ನೀವು ಹೇಳಿದ ಹಾಗೆ ಸಹಿ ಮಾಡ್ತೇವೆ, ಪತ್ರವನ್ನು ಕೊಡಿ ಎಂದ್ಲು ಪಂಕಜಮ್ಮ. ಅಣ್ಣ ತಮ್ಮ ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಅವರ ಮುಖದಲ್ಲಿ ಮಂದಹಾಸ ಬೀರಿತು. ಈ ನೋಟವನ್ನು ಸೂಕ್ಷ್ಮವಾಗಿ ಗಮನಿಸಿದ ಪಂಕಜಮ್ಮನಿಗೆ ಮೈದುನರ ಮೇಲೆ ಇನ್ನಷ್ಟು ಅನುಮಾನ ಹೆಚ್ಚಾಯಿತು. ಅಣ್ಣ ಹೇಳಿದ ಮಾತುಗಳು ಪದೇ ಪದೇ ನೆನಪಾಗುತ್ತಲೇ ಇದ್ದವು. ಶ್ಯಾಮ್ ಸುಂದರ್ ಪತ್ರವನ್ನು ಅತ್ತಿಗೆ ಕೈಗೆ ಕೊಡುತ್ತಾ ಹಾಗೆ ಪೆನ್ನನ್ನು ಕೊಟ್ಟ. ಇಲ್ಲಿ ನೀವು ಸಹಿ ಹಾಕಿ ಅತ್ತಿಗೆ ಎಂದು ಗುರುತು ಮಾಡಿದ ಕಡೆ ತೋರಿಸಿದನು. ಪಂಕಜಮ್ಮ ಪತ್ರವನ್ನು ಕೈಗೆ ತೆಗೆದುಕೊಂಡು ಹಾಗೆ ಕಣ್ಣಾಡಿಸಿದ್ಲು. ಏನತ್ತಿಗೆ ಓದ್ತಾ ಇದ್ದೀರಾ? ಏನಿದೆ ಎಂದು ಓದ್ತಿದ್ದೀರಾ? ಏನು ಬೇಡ, ಸುಮ್ಮನೆ ಸಹಿ ಹಾಕಿ ಸಾಕು, ನಾವು ಹೋಗಬೇಕು ಎಂದು ತುಂಬ ಒತ್ತಾಯಿಸಿ ಎಂದು ಆತುರಪಡಿಸಿದ ಪ್ರಸಾದ್. ನಿಮ್ಮ ಅಣ್ಣ ಎಷ್ಟು ಹಣ ತಗೊಂಡಿದ್ದಾರೋ ನೋಡೋಣ ಎಂದು ಅಷ್ಟೇ, ಇನ್ನೇನಿಲ್ಲ. ಅಣ್ಣ ಎಷ್ಟು ಹಣ ತಗೊಂಡ್ರೆ ಏನೀಗ? ನಾವೇನು ಅದನ್ನು ವಾಪಸ್ ಕೇಳ್ತಾ ಇದ್ದೀವಾ? ಮತ್ತ್ಯಾಕೆ ಅಷ್ಟೊಂದು ಕೂಲಂಕುಷವಾಗಿ ನೋಡ್ತಾ ಇದ್ದೀರಾ ಎಂದ ಸ್ವಲ್ಪ ಗಡುಸಾಗಿ ಶ್ಯಾಮ್ ಸುಂದರ್. ಯಾಕಪ್ಪ ಅಷ್ಟೊಂದು ಗಡುಸಾಗಿ ಮಾತನಾಡ್ತಾ ಇದ್ದೀಯಾ? ಇಷ್ಟು ವರ್ಷ ಎಷ್ಟೋ ಸ್ವಾಭಿಮಾನ ಮರ್ಯಾದೆಯಿಂದ ಬಾಳಿದಂಥ ನಾವು ಕೊನೆ ಕಾಲದಲ್ಲಿ ಇನ್ನೊಬ್ಬರ ಋಣದಲ್ಲಿ ಹೋಗೋದು ಯಾಕೆ?
ನೀವೇನೋ ಒಳ್ಳೆತನದಿಂದ ಅಣ್ಣ ಅತ್ತಿಗೆ ಎಂದು ಅಭಿಮಾನದಿಂದ ಹಣ ಕೊಡೋದು ಬೇಡವೆಂದು ಹೇಳ್ತಾ ಇದ್ದೀರಾ. ಅದೇನೋ ಸರಿನೇ, ಆದರೆ ನಾನು ಹೀಗೆ ಮಾಡಿದ್ರೆ ಹೇಗೆ ನೀನೇ ಹೇಳು. ಹಣ ಎಷ್ಟೆಂದು ನೀವು ಹೇಳೋದಿಲ್ಲ, ಅದಕ್ಕೆ ನಾನೇ ನೋಡ್ತಾ ಇದ್ದೀನಿ. ನೀವು ನೋಡಿ ತಾನೇ ಏನು ಮಾಡ್ತೀರಾ ಅತ್ತಿಗೆ ಎಂದು ಸ್ವಲ್ಪ ಮೆದುವಾಗಿ ಪ್ರಸಾದ್. ನನ್ನ ಕೈಲಾದಷ್ಟು ಸಾಲ ತೀರಿಸ್ತೇನೆ. ನಿಮ್ಮಣ್ಣ ಯಾವಾಗಲೂ ಹೇಳ್ತಿದ್ರು ನಾನು ಯಾರ ಋಣದಲ್ಲಿಯೂ ಇರೋದಿಲ್ಲ ಎಂದು. ಅಂಥವರು ಮಾತನ್ನು ನಡೆಸ್ಕೊಡೋದು ಅವರ ಧರ್ಮಪತ್ನಿಯಾದ ನನ್ನ ಕರ್ತವ್ಯವಲ್ವೇ? ಹೌದು ಅತ್ತಿಗೆ, ಹಾಗಾದರೆ ಕೇಳಿ, ಅಣ್ಣ ಹತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡಿದ್ದಾರೆ, ಕೊಡ್ತೀರಾ ಈಗ ಎಂದ ಶ್ಯಾಮ್ ಸುಂದರ್. ಕೊಡ್ತೀನಿ, ನೀವು ಕೇಳಿದ ಮೇಲೆ ಕೊಡದೇ ಇರಲು ಸಾಧ್ಯನಾ ಎಂದ್ಲು ಅಷ್ಟೇ ನಿಷ್ಠುರವಾಗಿ ಪಂಕಜಮ್ಮ. ಹಾಗಾದರೆ ಕೊಡಿ ಈಗ ಎಂದ. ನೋಡಪ್ಪ ಶ್ಯಾಮ್, ನೀನು ಇಷ್ಟೊಂದು ಕಡ ಖಂಡಿತವಾಗಿ ಕೇಳಿದ್ರೆ ಹೇಗೆ? ಈಗ್ಲಿಂದೆ ಈಗಲೇ ಒಂದೇ ಸಲ ಅಷ್ಟೊಂದು ದುಡ್ಡು ಹೊಂದಿಸಲು ಆಗತ್ತಾ? ಅದಕ್ಕೂ ಸ್ವಲ್ಪ ಸಮಯ ಬೇಕು ತಾನೇ? ಏನೋ ನಿಮ್ಮ ಒಳ್ಳೆತನಕ್ಕೆ ನಾವು ಇಷ್ಟೆಲ್ಲ ಮಾಡಿದ್ರೆ ನೀವು ನಮ್ಮ ಬಗ್ಗೆನೇ ಅನುಮಾನ ಪಡ್ತೀರಲ್ಲ ಅತ್ತಿಗೆ, ಇದು ನ್ಯಾಯನಾ? ನೀನೇನೋ ಒಳ್ಳೆಯದನ್ನೇ ಮಾಡ್ತೀಯಾ ಎಂದು ಹೇಳ್ತಿದೀಯಾ ಪ್ರಸಾದ್, ನಿಜಾನೇ. ಆದರೂ ನಮ್ಮ ತನವನ್ನು ನಾವು ಬಿಟ್ಕೊಡೋದು ಹೇಗೆ? ನಿಮ್ಮ ಒಳ್ಳೆಯತನವನ್ನು ನಾವು ದುರುಪಯೋಗ ಪಡಿಸ್ಕೊಳ್ಳೋದು ಸರಿ ಅಲ್ವಲ್ಲ? ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ನಿಮ್ಮನ್ನು ಬಿಟ್ಟು ನಮಗೆ ಇಲ್ಲಿ ಇನ್ಯಾರಿದ್ದಾರೆ? ನಾವೆಲ್ಲ ಒಟ್ಟಾಗಿರೋದೇ ನನ್ನ ಆಸೆ ಕೂಡ. ಹಾಗಂತ ನಿಮ್ಮಿಂದ ನಮಗೆ ಯಾವ ತೊಂದರೆಯೂ ಆಗಬಾರ್ದು, ಅದು ನನ್ನ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಅತ್ತಿಗೆ, ಇಲ್ಲಿ ಋಣದ ಮಾತೆಲ್ಲಿ ಬರುತ್ತೆ? ನೀವು ನಮಗೆ ಮಾಡಿದಂಥ ಉಪಕಾರವನ್ನು ನಾವು ಋಣ ಅಂತ ಅಂದ್ಕೊಳ್ಳಲು ಆಗುತ್ತಾ ಹೇಳಿ ಅತ್ತಿಗೆ? ಅಣ್ಣ ನಮಗಾಗಿ ಎಷ್ಟು ಶ್ರಮ ಪಟ್ಟಿದ್ದಾನೆ, ಆ ಋಣವನ್ನು ನಾವು ಹೇಗೆ ತೀರಿಸೋದು? ನಾವು ಎಂದಾದರೂ ಹಾಗೆ ಯೋಚಿಸಿದ್ದೀವ? ಒಂದು ಮನೆ ಅಂದಮೇಲೆ ಇವೆಲ್ಲ ಸಾಮಾನ್ಯ. ಒಬ್ಬರಿಗೊಬ್ಬರು ನೆರವಾಗಿ ಬಾಳೋದೇ ಜೀವನ. ನೀವು ಹೆತ್ತ ತಾಯಿ ಹಾಗೆ ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ. ಆ ಋಣವನ್ನು ನಾವು ಎಷ್ಟು ಜನ್ಮ ಎತ್ತಿದ್ರೂ ತೀರಿಸಲಾಗಲ್ಲ. ಹೇಳಿ ಅತ್ತಿಗೆ, ನಮಗೆ ಬುದ್ಧಿ ಬಂದಾಗಿನಿಂದ ನಿಮ್ಮಲ್ಲೇ ನಮ್ಮ ತಾಯಿಯನ್ನು ನೋಡ್ತಿದ್ದೀವಿ. ನಮ್ಮ ಹೆತ್ತ ತಾಯಿಯನ್ನು ನೋಡಿದ ನೆನಪಿಲ್ಲ ನಮಗೆ. ಅಂಥದ್ರಲ್ಲಿ ಯಾಕತ್ತಿಗೆ ನೀವು ಋಣದ ಮಾತನಾಡ್ತೀರಾ ಎಂದು ನೋವು ತುಂಬಿದ ಧ್ವನಿಯಿಂದ ಹೇಳಿದ ಶ್ಯಾಮ್ ಸುಂದರ್. ಶ್ಯಾಮನಲ್ಲಿ ಇಂಥ ಬದಲಾವಣೆಯನ್ನು ನೋಡಿದ ಪಂಕಜಮ್ಮ ಇದೆಲ್ಲ ನಿಜವೇನಾ ಎಂದು ಒಂದು ಗಳಿಗೆ ಮೂಕ ವಿಸ್ಮಿತಳಾದ್ಲು. ಕ್ಷಣದಲ್ಲೇ ಎಚ್ಚೆತ್ತುಕೊಂಡು, ಇದು ಸಾಲದ ಪತ್ರವೇ ಆಗಿದ್ರೆ ನೋಡೋದ್ರಿಂದ ಏನಾಗುತ್ತದೆ? ಅದನ್ನು ನನಗೆ ಓದಲು ಕೊಡ್ತಿಲ್ಲ, ಕೇವಲ ಸಹಿ ಮಾಡಲು ಮಾತ್ರ ಕೊಡ್ತಿದ್ದಾರೆ ವಿನಃ ಅದರ ಮೇಲೆ ಕಣ್ಣಾಡಿಸಲು ಮಾತ್ರ ಬಿಡ್ತಿಲ್ಲ. ಇದೇ ಅನುಮಾನಕ್ಕೆ ದಾರಿ ಮಾಡಿಕೊಡ್ತಾ ಇದೆ.
ಏನತ್ತಿಗೆ, ಈಗ ಇದರಲ್ಲಿ ಸಹಿ ಮಾಡ್ತೀರೋ ಇಲ್ವೋ ಎಂದ ಶ್ಯಾಮ್ ಸುಂದರ್. ಶ್ಯಾಮ್, ಸ್ವಲ್ಪ ನಿಧಾನವಾಗಿ ಮಾತನಾಡು. ನಾನು ಮಾಡೋದಿಲ್ಲ ಎಂದು ಯಾವಾಗ ಹೇಳ್ದೆ? ಮಾಡ್ತೀನಿ ಎಂದ್ಲು. ಸರಿ ತಗೊಳ್ಳಿ, ಬೇಗನೆ ಮಾಡಿ ಎನ್ನುತ್ತಾ ಪತ್ರ ಮತ್ತು ಪೆನ್ ಕೊಟ್ಟನು. ನಾನು ಒಬ್ಬಳು ಸಹಿ ಮಾಡಿದ್ರೆ ಸಾಕಾ? ಇಲ್ಲ ಅತ್ತಿಗೆ, ರಾಶಿ ರಕ್ಷಾನೂ ಸಹಿ ಮಾಡಬೇಕು ಎಂದ ಪ್ರಸಾದ್. ಹೌದಾ, ಹಾಗಾದರೆ ರಕ್ಷಾ ಇಲ್ಲ, ಅವಳು ನಾಳೆ ಬರ್ತಾಳೆ. ಅವಳು ಬಂದ ಮೇಲೆ ಎಲ್ಲರೂ ಸಹಿ ಮಾಡಿ ಕೊಡ್ತೇನೆ ಎಂದು ಹೇಳುತ್ತಾ ಪತ್ರವನ್ನು ತೆಗೆದುಕೊಂಡ್ಳು. ಪಂಕಜಮ್ಮನ ಕೈಯಲ್ಲಿದ್ದ ಪತ್ರವನ್ನು ತಕ್ಷಣ ತೆಗೆದುಕೊಂಡನು ಶ್ಯಾಮ್ ಸುಂದರ್. ಪಂಕಜಮ್ಮ ಗಾಬರಿಯಿಂದ ಮೈದುನನನ್ನು ನೋಡುತ್ತಾ, ಯಾಕಪ್ಪ ಕೈಯಲ್ಲಿದ್ದ ಪತ್ರವನ್ನು ಹಾಗೆ ಕಿತ್ಕೊಂಡೆ? ರಕ್ಷಾ ಬೆಳಗ್ಗೆ ಇದ್ಲಲ್ಲ ಅತ್ತಿಗೆ, ಎಲ್ಲರೂ ಇರೋದನ್ನು ನೋಡಿಯೇ ನಾವು ಬಂದಿದ್ದು. ಈಗ ನೋಡಿದ್ರೆ ರಕ್ಷಾ ಇಲ್ಲ ಎನ್ನುತ್ತಿದ್ದೀರಾ? ಹೌದಪ್ಪ, ಬೆಳಿಗ್ಗೆ ಇದ್ಲು, ಮಧ್ಯಾಹ್ನ ಊಟ ಮಾಡಿಕೊಂಡು ಹೋದ್ಲು. ಅವಳು ಬರೋದು ರಾತ್ರಿ ತಡವಾಗುತ್ತೆ, ಅದಕ್ಕೆ ನಾಳೆ ಎಂದು ಹೇಳಿದೆ. ರಾತ್ರಿ ಅಷ್ಟೊತ್ತಲ್ಲಿ ನೀವು ಬರೋದಕ್ಕೆ ಆಗುತ್ತದಾ? ಬೆಳಗ್ಗೆ ಎಲ್ಲರೂ ಸಹಿ ಮಾಡಿಕೊಡ್ತೇನೆ, ರಾಶಿನೇ ತಂದುಕೊಡ್ತಾಳೆ. ನಿಮಗೆ ಕೆಲಸ ಇರುತ್ತಲ್ವಾ? ಬೆಳಗ್ಗೆ ಮತ್ತೆ ಬರಲು ನಿಮಗೆ ಕಷ್ಟವಾಗುತ್ತೆ. ಪತ್ರ ಇಲ್ಲೇ ಇರಲಿ ಬಿಡು, ಅದನ್ನು ನಾವೇನು ಮಾಡ್ತೀವಿ? ಇಲ್ಲ ಅತ್ತಿಗೆ, ನಾಳೆ ಬೆಳಿಗ್ಗೆನೇ ಬರ್ತೀವಿ, ನೀವು ನಾಳೆನೇ ಸಹಿ ಮಾಡಿ ಎಂದು ಹೇಳಿ ಮುಂದಿನ ಮಾತಿಗೆ ಅವಕಾಶ ಕೊಡದೆ ಇಬ್ಬರು ಹೊರಟೋದ್ರು. ಇದ್ಯಾಕೆ ಇವರು ಹೀಗೆ ಮಾಡ್ತಿದ್ದಾರೆ ಎಂದು ಅಚ್ಚರಿಯಿಂದ ಮೈದುನರು ಹೋದ ದಿಕ್ಕನ್ನೇ ನೋಡುತ್ತಾ ಕುಳಿತ್ಲು. ಅಮ್ಮ, ಅಮ್ಮ ಎಂದು ರಾಶಿ ಎರಡು ಮೂರು ಸಲ ಕರೆದಾಗ ಎಚ್ಚೆತ್ತುಕೊಂಡು ಪಂಕಜಮ್ಮ ಏನಮ್ಮ ಎಂದ್ಲು. ಚಿಕ್ಕಪ್ಪನವರು ಆಗ್ಲೇನೆ ಹೋದ್ರು, ಇನ್ನು ಯಾಕಮ್ಮ ಆ ಕಡೆನೇ ನೋಡ್ತಾ ಇದೀಯಾ? ಇವರು ಯಾಕೆ ಪತ್ರವನ್ನು ನಮ್ಮ ಕೈಗೆ ಕೊಡದೆ ಆ ರೀತಿ ಕಿತ್ಕೊಳ್ತಿದ್ದಾರೆ? ಓದ್ತೇನೆ ಎಂದರೆ ನಮ್ಮ ಮೇಲೆ ನಿಮಗೆ ಅನುಮಾನ ಎಂದು ಹೇಳ್ತಾರೆ. ಇವರ ಮೇಲೆ ನಮಗೆ ಅನುಮಾನವೇನೂ ಇಲ್ಲ, ಆದರೆ ಇವರ ವರ್ತನೆ ನೋಡಿ ಅನುಮಾನ ಮೂಡ್ತಾ ಇದೆ. ಅಂಥ ಮಹತ್ವದ ಆ ಪತ್ರದಲ್ಲಿ ಏನಿರ್ಬೋದು ಎಂದು ಪಂಕಜಮ್ಮನಲ್ಲಿ ಆಲೋಚನೆ ಮೂಡಿತು. ಶ್ಯಾಮ್ ಹೇಳಿದಂತೆ ಮಾರನೇ ದಿನ ಬಂದವನು ಅವಸರದಿಂದ ಅತ್ತಿಗೆ ಬೇಗ ಎಲ್ಲರೂ ಸಹಿ ಮಾಡಿ, ನನಗೆ ಹೊತ್ತಾಗುತ್ತೆ ಎಂದನು. ಕುತ್ಕೋ ಬಾ, ತಿಂಡಿ ತಿನ್ನು ಎಂದ್ಲು. ಇಲ್ಲ, ಎಲ್ಲ ಮುಗಿಸ್ಕೊಂಡು ಬಂದಿದ್ದೇನೆ ಅತ್ತಿಗೆ, ಬೇಗ ರಾಶಿ ರಕ್ಷಾನ ಕರೀರಿ ಎಂದ. ನಿಂತೆ ಇದೆಯಲ್ಲ, ಕೂತ್ಕೋ, ರಕ್ಷಾ ಸ್ಥಾನಕ್ಕೆ ಹೋಗಿದ್ದಾಳೆ, ಬರ್ತಾಳೆ, ಯಾಕಿಷ್ಟು ಆತುರ ಪಡ್ತಾ ಇದೆಯಾ? ಅತ್ತಿಗೆ, ನಿಮಗೆ ಹೇಳಿದರೆ ಅರ್ಥ ಆಗೋದಿಲ್ವಾ? ನಾನೇನು ಮನೆಯಲ್ಲೇ ಇರ್ತೀನಾ? ಕೆಲ್ಸಕ್ಕೆ ಹೋಗಬೇಕು, ಒತ್ತಾಯ್ತು, ಈಗ ನೀವಿಬ್ಬರೂ ಸಹಿ ಮಾಡಿ ಎಂದು ಪತ್ರ ಮತ್ತು ಪೆನ್ನನ್ನು ಕೊಟ್ಟನು. ಶ್ಯಾಮ್, ನಾವು ಇದನ್ನು ಪೂರ್ತಿ ಓದಿ ನಂತರ ಸಹಿ ಮಾಡ್ತೇವೆ ಎಂದಳು ಪಂಕಜಮ್ಮ ಗಂಭೀರವಾಗಿ. ಶ್ಯಾಮ್ ಸುಂದರನಿಗೆ ಸಿಟ್ಟು ತಡೆದುಕೊಳ್ಳಲು ಆಗಲಿಲ್ಲ. ಅವನು, ಏನತ್ತಿಗೆ ನಿಮ್ಮದು ಇಷ್ಟೊಂದು ಉದ್ದಟತನ? ಎಷ್ಟು ಸಲ ಹೇಳಿದರೂ ಮತ್ತೆ ಮತ್ತೆ ಓದಿ ನಂತರ ಕೊಡ್ತೇನೆ ಎನ್ನುತ್ತಿದ್ದೀರಾ? ನಾವೇನು ನಿಮ್ಮ ಆಸ್ತಿಯನ್ನು ಬರೆಸ್ಕೊಳ್ತಾ ಇಲ್ವಲ್ಲ? ಮೂರು ಜನ ಸಹಿ ಮಾಡಿಕೊಡಲು ಇಷ್ಟು ಸತಾಯಿಸ್ತಾ ಇದ್ದೀರಾ? ಒಂದು ಗಂಡು ದಿಕ್ಕಿಲ್ಲ, ಏನೂ ಇಲ್ಲ.
ಆ ಆಸ್ತಿಯೆಲ್ಲ ಯಾರಿಗೆ ಕೊಡ್ತೀರಾ? ಒಂದೇ ಮನೆಯವರ ಹಾಗೆ ಎಂದು ಬಾಯಲ್ಲಿ ಹೇಳಿದ್ರೆ ಸಾಲದು, ಅದೇ ರೀತಿ ನಡೆದುಕೊಳ್ಬೇಕು. ಅಂತೂ ಕೊನೆಗೆ ನಿಮ್ಮ ಬುದ್ಧಿಯನ್ನು ತೋರಿಸ್ಬಿಟ್ರಿ. ಇರಲಿ ಇರಲಿ, ನೀವು ಅದು ಹೇಗೆ ನೆಮ್ಮದಿಯಾಗಿ ಇರ್ತೀರೋ ನಾನು ನೋಡ್ತೇನೆ ಎಂದು ಜೋರಾಗಿ ಕೂಗಾಡುತ್ತಾ ಅಲ್ಲಿ ನಿಲ್ಲದೆ ಹೊರಟೋದನು. ತಾಯಿ ಮಗಳು ಇಬ್ಬರು ಮುಖ ಮುಖ ನೋಡುತ್ತಾ ದಿಕ್ಕು ತೋಚದೆ ಸುಮ್ಮನೆ ನಿಂತುಬಿಟ್ರು. ನಂತರ ಸವರಿಸಿಕೊಂಡು ರಾಶಿ, ಏನಮ್ಮ ಇದು, ಚಿಕ್ಕಪ್ಪ ಪತ್ರದಲ್ಲಿ ಏನು ಬರೆದುಕೊಂಡು ಬಂದಿದ್ರು ಎಂದಳು. ಇನ್ನೇನಮ್ಮ, ಅವನ ಬಾಯಿಂದಲೇ ಬಂದಿತ್ತಲ್ಲ, ನಾನೇನು ನಿಮ್ಮ ಆಸ್ತಿಯನ್ನು ಬರೆಸ್ಕೊಳ್ತಾ ಇದ್ದೀನಾ ಎಂದಾಗಲೇ ನನಗೆ ಅವನ ಉದ್ದೇಶ ಅರ್ಥವಾಯಿತು. ಗಂಡು ದಿಕ್ಕಿಲ್ಲ, ಇಷ್ಟು ಆಸ್ತಿ ಏನು ಮಾಡ್ತೀರಾ ಎಂದು ಕೇಳಿದಾಗ ಅದು ಆಸ್ತಿ ಪತ್ರವೇ ಎನ್ನುವುದು ದೃಢವಾಯಿತು. ಅಣ್ಣ ತಮ್ಮ ಇಬ್ಬರೂ ಪಾಪ ನಿನ್ನೆಯಿಂದ ಹೇಗೆ ತಿರುಗಾಡಿದ್ರು. ನಿಮ್ಮ ತಂದೆ ಹೋಗಿ ಹೋಗಿ ಇಂಥವರ ಹತ್ತಿರ ಸಾಲ ಕೇಳ್ತಾರ? ಒಂದು ವೇಳೆ ತನ್ನ ತಮ್ಮಂದಿರೇ ಎಂದು ಅಭಿಮಾನದಿಂದ ಕೇಳಿದ್ರೂ ಇವರು ಕೊಡ್ತಾರಾ? ಎಂಥ ನೀಚ ಮಟ್ಟಕ್ಕೆ ಇಳಿದಿದ್ದಾರೆ. ಇವರಿಗೆ ಮನುಷ್ಯತ್ವ ಎನ್ನೋದೇ ಇಲ್ವಾ? ಉಪಕಾರ ಮರೆತು ನಮ್ಮ ಅವನತಿಯನ್ನೇ ಬಯಸ್ತಾ ಇದ್ದಾರೆ. ಇಂಥ ಜನಕ್ಕಿಂತಲೂ ಒಂದು ನಾಯಿಯನ್ನು ಸಾಕಿದರೆ ಅದು ಎಷ್ಟು ನಿಯತ್ತಾಗಿ ಇರ್ತಿತ್ತು ಎಂದ್ಲು ನೋವಿನಿಂದ ಪಂಕಜಮ್ಮ. ಅಮ್ಮ, ಇಂಥವರನ್ನು ನಾಯಿಗೆ ಯಾಕಮ್ಮ ಹೋಲಿಸ್ತೀಯಾ? ಅದು ನಿಯತ್ತಿನ ಪ್ರಾಣಿ, ನಾಯಿ ಜಾತಿಗೆ ಅವಮಾನ ಆಗುತ್ತೆ ಎಂದ್ಲು ರಾಶಿ. ಹೌದು, ಅದು ನಿಜಾನೇ. ನಾನು ರಾತ್ರಿ ನಮ್ಮ ಅಣ್ಣನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದು ತುಂಬ ಒಳ್ಳೇದಾಯಿತು. ಪತ್ರ ಓದುವರೆಗೂ ಯಾರೂ ಸಹಿ ಹಾಕಬೇಡಿ ಎಂದು ಎಚ್ಚರಿಸಿದ್ರು. ಬಹುಶಃ ಅದು ಆಸ್ತಿ ಪತ್ರನೇ ಇರಬಹುದು. ಅದಕ್ಕೆ ಅವರು ಪತ್ರವನ್ನು ನಿಮ್ಮ ಕೈಗೆ ಕೊಡದೆ ಇದ್ದುದು. ನೀವೆಲ್ಲ ಹೆಂಗಸರೇ ಇರೋದು ಎಂದು ತಿಳಿದು ನಿಮ್ಮನ್ನು ಹೀಗೆ ಆಟಾಡಿಸ್ತಾ ಇದ್ದಾರೆ ಎಂದರು. ಆ ಮಾತು ನಿಜವಾಯಿತು. ನೋಡು, ಈಗ ಇಂಥವರನ್ನು ನಾನು ಸಾಕಿದ್ದು ನನ್ನ ಮೇಲೆ ನನಗೆ ಅಸಹ್ಯವಾಗ್ತಾ ಇದೆ ಎಂದು ಬೇಸರ ಪಟ್ಕೊಂಡ್ಲು ಪಂಕಜಮ್ಮ. ಹೋಗ್ಲಿ ಬಿಡಿ ಅಮ್ಮ, ಈಗ ಯಾಕೆ ಆ ಮಾತೆಲ್ಲ? ಇನ್ನವರು ಈ ಕಡೆ ಬರೋದಿಲ್ಲ ಎಂದ್ಲು ರಾಶಿ. ಬರೋದಕ್ಕೆ ಅವರಿಗೆ ಮುಖ ಇರಬೇಕಲ್ಲ ಎಂದು ಪಂಕಜಮ್ಮ ಸಿಟ್ಟಿನಿಂದ ಹೇಳಿದ್ಲು. ಹೀಗೆ ಒಂದು ವರ್ಷ ಕಳೆಯಿತು. ಇನ್ನು ಇಷ್ಟು ದಿನ ಅಂತ ಈ ರೀತಿ ಮನೆಯಲ್ಲೇ ಕುಳಿತುಕೊಳ್ಳೋದು ಎಂದು ಜಮೀನಿನ ಕಡೆ ಹೊರಟ್ಲು ಪಂಕಜಮ್ಮ. ಹೋಗುವ ದಾರಿಯಲ್ಲಿ ಅಡ್ಡ ಸಿಕ್ಕಿದ ಪಕ್ಕದ ಜಮೀನಿನ ಶಾಂತಪ್ಪ, ಏನ್ ತಾಯಿ ಈ ಕಡೆ ಹೊರಟಿದ್ದೀರಾ ಎಂದನು. ಇನ್ನೆಲ್ಲಿಗೆ ಹೋಗೋದು ಶಾಂತಣ್ಣ, ನಮ್ಮ ಜಮೀನಿನ ಕಡೆಗೆ ಎಂದ್ಲು. ಏನ್ ತಾಯಿ ಹೀಗೆ ಹೇಳ್ತಾ ಇದ್ದೀರಾ, ನಿಮ್ಮ ಜಮೀನ್ ಎಲ್ಲಿದೆ ಅಲ್ಲಿ ಎಂದ ಆಶ್ಚರ್ಯದಿಂದ. ಅದ್ಯಾಕೆ ಶಾಂತಣ್ಣ ಈ ರೀತಿ ಹೇಳ್ತಾ ಇದ್ದೀರಾ, ನಿಮ್ಮ ಜಮೀನಿನ ಪಕ್ಕದ ಜಮೀನೇ ಅಲ್ವಾ ನಮ್ಮದು? ಹೌದು ತಾಯಿ, ಅದು ಅಂದು. ಆದರೆ ಈಗೆಲ್ಲಿದೆ? ನಾಗೇಂದ್ರಪ್ಪನವರು ದೇವನಹಳ್ಳಿಯಲ್ಲಿರುವ ನಿಮ್ಮ ಚಿಕ್ಕತ್ತೆಯ ಮಗನಾದ ಭಾಸ್ಕರಪ್ಪನ ಹೆಸರಿಗೆ ಬರೆದು ಕೊಟ್ರಂತೆ. ಈಗ ಅವರು ಮಗನಾದ ಅರುಣಪ್ಪ ಬಂದು ಬೆಳೆಗಳನ್ನು ಬೆಳೀತಾ ಇದ್ದಾರೆ ಎಂದನು. ಈ ಮಾತು ಕೇಳಿದ ಪಂಕಜಮ್ಮನಿಗೆ ಸಿಡಿಲು ಬಡಿದಂತಾಯಿತು. ಇದೇನಣ್ಣ ಹೀಗಾಗೋಯ್ತು? ನಮ್ಮವರು ಯಾಕಣ್ಣ ಅವರಿಗೆ ಬರೆದು ಕೊಡ್ತಾರೆ? ನಮಗೇನು ಮಕ್ಕಳಿಲ್ವಾ? ಹೆತ್ತ ಮಕ್ಕಳನ್ನು ಬಿಟ್ಟು ಇವರಿಗೆಲ್ಲ ಯಾಕೆ ಕೊಡ್ತಾರೆ? ಹೆ ಹೇಳಿ ಎನ್ನುತ್ತಾ ಶ್ಯಾಮ್ ಸುಂದರ್ ಮತ್ತು ಪ್ರಸಾದ್ ಮಾಡಿದ ಕೃತ್ಯವನ್ನು ಹೇಳಿದ್ಲು. ಓಹೋ, ಆಗ ಸಮಾಚಾರ. ಇವರೆಲ್ಲರೂ ಒಟ್ಟುಗೂಡಿ ಒಳಗೊಳಗೆ ಸಂಚು ಮಾಡ್ತಾ ಇದ್ದಾರೆ ಆಸ್ತಿ ಲಪ್ಟಾಯಿಸೋದಕ್ಕೆ. ಒಬ್ಬರ ಮೇಲೊಬ್ಬರು ನಮ್ದು ತಮ್ಮದು ಎಂದು ಬರ್ತಾ ಇದ್ದಾರಮ್ಮ. ಇದನ್ನು ಹೀಗೆ ಬಿಟ್ಟರೆ ಮುಂದೆ ನಿಮಗೆ ಏನು ಉಳಿಸೋದಿಲ್ಲಮ್ಮ ಇವರು. ನಾಗಣ್ಣ ನಮ್ಮವರು ನಮ್ಮವರು ಎಂದು ಎಷ್ಟು ಒದ್ದಾಡಿದ್ರು, ಇವರನ್ನು ಮಕ್ಕಳಂತೆ ಸಾಕಿದ್ರು. ಆ ವಿಶ್ವಾಸ ಇವರಿಗೆ ಎಲ್ಲಿದೆ ಎಂದು ನೋವು ತುಂಬಿದ ಧ್ವನಿಯಿಂದ ಈಗ ಏನಣ್ಣ ಮಾಡೋದು ಎಂದ್ಲು ಪಂಕಜಮ್ಮ ದಿಕ್ಕು ತೋಚದೆ. ಕಾನೂನಿನ ಪ್ರಕಾರ ಹೋಗ್ಬೇಕಮ್ಮ ಅಷ್ಟೇ. ಇಲ್ಲದಿದ್ರೆ ಊರಿನ ಹಿರಿಯರನ್ನು ಕರ್ಕೊಂಡು ನ್ಯಾಯ ಪಂಚಾಯಿತಿ ಮಾಡಿಸ್ಬೇಕು. ಆದರೆ ಇವರು ಮೊದಲೇ ಅದಕ್ಕೆಲ್ಲ ತಯಾರಾಗಿ ಇರ್ತಾರೆ. ಏನಿದ್ರೂ ಕಾನೂನೇ ಸರಿ. ಆಗ ಯಾರು ಏನು ಮಾಡಲು ಆಗೋದಿಲ್ಲ. ನ್ಯಾಯವಾಗಿ ಹೋಗಬೇಕು ಎಂದು ಏನ್ ಮಾಡಬೇಕೆಂದು ಪಂಕಜಮ್ಮನಿಗೆ ಹೇಳಿದನು ಶಾಂತಪ್ಪ. ನಿಮ್ಮಿಂದ ತುಂಬ ಉಪಕಾರವಾಯ್ತಣ್ಣ. ಇರ್ಲಿ ಬಿಡಮ್ಮ, ಇದರಲ್ಲಿ ಉಪಕಾರ ಏನ್ ಬಂತು ಏನೋ, ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ ಅಷ್ಟೇ. ನೀವು ಎಂಥವರು ಎಂದು ನಾನು ಮೊದಲಿನಿಂದ ನೋಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಇಂಥ ಅನ್ಯಾಯ ಆಗ್ತಿದ್ರೆ ನೋಡಿಕೊಂಡು ಸುಮ್ಮನೆ ಇರೋದಕ್ಕಾಗತ್ತಾ? ತಮ್ಮ ಜಮೀನಿನ ಪಕ್ಕದಲ್ಲೇ ಇರೋದ್ರಿಂದ ಅವರು ಜಮೀನಲ್ಲೇ ನಿಮ್ಮ ಜಮೀನನ್ನು ಸೇರಿಸಿಕೊಳ್ಳಲು ಈ ಉಪಾಯ ಮಾಡ್ತಾ ಇದ್ದಾರೆ. ಮನುಷ್ಯರಿಗೆ ಎಷ್ಟು ದುರಾಸೆ ನೋಡಿ, ಎಷ್ಟಿದ್ರೂ ಇನ್ನೂ ಬೇಕು ಅನ್ನುವ ಆಸೆ ಹೀಗೆಲ್ಲ ಮಾಡಿಸುತ್ತದೆ ಎಂದ್ಲು ವ್ಯಂಗ್ಯವಾಗಿ. ಎಲ್ಲರೂ ಹೀಗೆ ಇರೋದಿಲ್ಲಮ್ಮ, ಅವರವರ ಬದುಕನ್ನು ಅವರು ನೋಡಿಕೊಂಡು ಇರೋದ್ರಲ್ಲೇ ತೃಪ್ತಿ ಪಡ್ತಾರೆ. ಆ ಭಗವಂತನು ಇಂಥವರಿಗೆ ಒಳ್ಳೆಯದನ್ನು ಮಾಡೋದು. ನಿಮಗೆ ಒಂದು ಗಂಡು ಮಗು ಇದ್ದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ, ನಿಮ್ಮ ತಂಟೆಗೆ ಯಾರೂ ಬರ್ತಾ ಇರಲಿಲ್ಲ ಎಂದನು. ದೇವರನ್ನು ಯಾಕಣ್ಣ ಅಂದ್ಕೊಳ್ಳೋದು? ದೇವರು ಕೊಟ್ಟು ಕೊಟ್ಟ ವರವನ್ನು ಉಳಿಸ್ಕೊಳ್ಳುವ ಯೋಗ್ಯತೆ ನಮಗಿರಬೇಕು. ಏನಮ್ಮ ನಿನ್ನ ಮಾತಿನ ಅರ್ಥ? ಹೌದಣ್ಣ, ಆ ದೇವರು ನಮಗೂ ಒಂದು ಗಂಡು ಮಗುವನ್ನು ಕೊಟ್ಟಿದ್ದ ಎಂದು ನಡೆದ ಸಂಗತಿಯನ್ನು ಹೇಳಿದಳು. ಹೋ, ಎಂಥ ಕೆಲಸ ಮಾಡಿಬಿಟ್ಟೆ ತಾಯಿ. ಆ ಸಮಯದಲ್ಲಿ ನೀನು ಸ್ವಲ್ಪ ಜಾಗ್ರತೆ ವಹಿಸಿದರೆ ನಿನಗಿಂದು ಇಂಥ ಸ್ಥಿತಿ ಬರ್ತಾ ಇರಲಿಲ್ಲ. ಆ ನೀಚರಿಗೋಸ್ಕರ ನಿನ್ನ ಕರುಳ ಬಳ್ಳಿಯನ್ನೇ ಬಲಿ ಕೊಟ್ಬಿಟ್ಟೆ. ಈ ನೋವನ್ನು ತಡೆದುಕೊಳ್ಳಲು please subscribe the channel, like and share. Thank you.